ರಾಜ್ಯ ರಾಜಕಾರಣದಲ್ಲಿ ಈಗ ಎಫ್ ಎಸ್ ಎಲ್ ವರದಿ ಜಟಾಪಟಿ ಜೋರಾಗ್ತಾ ಇರುವಂತದ್ದು. ಇದೇ ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಈಗಾಗಲೇ ಟ್ವೀಟ್ ಮಾಡಿರುವಂತದ್ದು. ಇದರ ವಿರುದ್ಧ ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಗರಂ ಆಗಿದ್ದಾರೆ. ಬಿಜೆಪಿ ಆರೋಪಕ್ಕೆ ತಿರುಗೇಟನ್ನ ನೀಡಿದ್ದಾರೆ D C M D K Shivakumar ಅವರು. ಬಿಜೆಪಿಯವರು ಟ್ವೀಟ್ ಮಾಡ್ಕೊಳ್ಳಿ ಪಾಪ, ನನಗೂ ಗೃಹ ಸಚಿವರಿಗೂ ವರದಿ ಬಗ್ಗೆ ಗೊತ್ತಿಲ್ಲ, ಅವರಿಗೇನಾದ್ರೂ ಗೊತ್ತಿದ್ರೆ ಮಾತಾಡ್ಲಿ ಅವರು. ಬೆಂಗಳೂರಿನಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ D C M D K Shivakumar ಅವರು.
ವರದಿ ನಿಮ್ಮ ಹತ್ರ ಬಂದಿದ್ಯಾ, ಅವ್ರ ಹತ್ರ ಬಂದಿದ್ಯಾ? ಟ್ವೀಟ್ ಮಾಡ್ಕೊಳ್ಳಿ ಅವ್ರ ಪಾಪ. ವರದಿ ಫಸ್ಟು ವರದಿ ನೋಡೋಣ, ನೋಡ್ಬಿಟ್ಟು ಮಾತಾಡೋಣ. ವರದಿ ನನಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಹೋಮ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ. ನನಗೆ ನನಗೇನೋ ವರದಿ ಬಗ್ಗೆ ಇನ್ನೂ ಗೊತ್ತಿಲ್ಲ. ಅವ್ರಿಗೇನಾದ್ರು ಗೊತ್ತಿತ್ತು ಅಂದರೆ ತಿಳಿಸಿ ಮಾತಾಡಲಿ. ವರದಿ ನಿಮ್ಮ ಹತ್ರ ಬಂದಿದ್ಯಾ, ಅವ್ರ ಹತ್ರ ಬಂದಿದ್ಯಾ? ಟ್ವೀಟ್ ಮಾಡ್ಕೊಳ್ಳಿ ಅವ್ರ ಪಾಪ. ವರದಿ ಫಸ್ಟು ವರದಿ ನೋಡೋಣ, ನೋಡ್ಬಿಟ್ಟು ಮಾತಾಡೋಣ. ವರದಿ ನನಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.